ಪೂಜೆಯ ವೇಳೆ ಒಳಮನಸ್ಸು ಒಳಿತನ್ನೇ ಯೋಚಿಸಬೇಕು, ಕೆಡುಕಲ್ಲ ಅಂತ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮೀಜಿಯವರು ಹೇಳಿದ್ದಾರೆ. ಸಾಗರ ಪಟ್ಟಣದ ಸಭಾಭವನದಲ್ಲಿ ನಡೆದ ನವರಾತ್ರಿ ಪ್ರಯುಕ್ತ ನವರಾತ್ರ ನಮಸ್ಯ ಲಲಿತೋ ಲಲಿತೋಪಾಖ್ಯಾನ ಪ್ರವಚನ ನೀಡಿದರು. ಸಾಗರ ಪಟ್ಟಣದ ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇನ್ನು ವಕ್ತ್ರಲಕ್ಷ್ಮಿ ಪರೀವಾಹ ಚಲನ್ ಮೀನಾಭಲೋಚನ. ಅದೃಷ್ಟವಂತ ಅಲ್ಲದವರಿಗೆ ಇದು ಸಾಧ್ಯ ಇಲ್ಲ. ನಾವು ಆರಂಭದಲ್ಲಿ ಹೇಳಿದ್ವು, ಒಂದು ಕೋಟಿ ಸಪ್ತಶತಿ ಪಾರಾಯಣಕ್ಕೆ ಸಮಾನ ಒಂದು ಲಲಿತೋಪಾಖ್ಯಾನದ ಪಾರಾಯಣ ಇದೆಯಲ್ಲ, ದ್ವಾತ್ರಿಂಶಿಕ ಮೂವತ್ತೆರಡು ಅಧ್ಯಾಯಗಳು, ಇದರ ಅನುಸಂಧಾನ ಒಂದು ಕೋಟಿ ಚಂಡೀಪಾಠಕ್ಕೆ ಸಮಾನ ಎಂಬುದಾಗಿ ಇದೇ ಶಾಸ್ತ್ರವೇ ಹೇಳಿದೆ. ಆದರೆ ಯಾಕೆ ಯಾರು ಮಾಡ್ತಾ ಇಲ್ಲ ಅಂದರೆ ಗೊತ್ತಿಲ್ಲ, ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದರೆ ಆ ಪದೇ ಪದೇ ಹೇಳ್ತಾ ಬಂದ ಹಾಗೆ ಆಕೆಯ ರಹಸ್ಯ ಪ್ರಿಯತೆ ಅದು. ಆಕೆ ಹಾಗೆ ಪ್ರಕಟವಾಗೋದಿಲ್ಲ, ಹಾಗೆ ಎಲ್ಲರಿಗೂ ಲಭ್ಯವಾಗೋದಿಲ್ಲ. ಅವಳು ಯಾರ ಮೇಲೆ ಅವಳ ಕಟಾಕ್ಷಪಾತ ಆಗ್ತದೋ, ಯಾರ ಮೇಲೆ ಆಕೆಯ ಕರುಣೆ ಹರಿತದೋ ಅಂತ ಯಾರೋ ಕೆಲವರನ್ನ ಆರಿಸ್ತಾಳೆ. ಅವರಿಗೆ ಆಕೆಯ ಬಗ್ಗೆ ಗೊತ್ತಾಗ್ತದೆ. ಅವರಲ್ಲಿ ಕೆಲವರು ಆಕೆಯ ಅನುಷ್ಠಾನವನ್ನು ಮಾಡ್ತಾರೆ, ಶ್ರೀ ವಿದ್ಯಾನುಷ್ಠಾನ, ಶ್ರೀ ಚಕ್ರಾರ್ಚನೆ ಅಂಥದ್ದನ್ನು ಮಾಡ್ತಾರೆ, ಅವಳನ್ನು ಭಜಿಸ್ತಾರೆ. ಹಾಗಾಗಿ ಈ ದೇವಿ ಎಂಥವಳು ಅಂದರೆ ಇವಳ ನಾಮ ಕಿವಿಗೆ ಬೀಳಲಿಕ್ಕೂ ಕೂಡ ಪುಣ್ಯ ಬೇಕು ಅಂಥವಳು. ಹಾಗಂತ ಸಾಧಾರಣದ ದೇವಿ ಅಲ್ಲ. ಯಾಕೆ ಅಲ್ಲ ಅಂದರೆ ನೋಡಿ, ಕಥೆಯ ಮುಂದುವರಿಕೆ. ಆ ದೇವಿ ಪ್ರಕಟವಾಗಿದ್ದಾಳೆ ಅಷ್ಟೇ. ಈ ನಿನ್ನೆ ಮೊನ್ನೆಯ ಕಥೆಯಲ್ಲಿ ಆ ದೇವಿಯ ಪ್ರಾದುರ್ಭಾವ ಆಗಿದೆ. ಮಹಾಯಾಗದಲ್ಲಿ, ಮಹಾಯಾಗ ಕುಂಡದಲ್ಲಿ, ಅಗ್ನಿ ಮಧ್ಯದಲ್ಲಿ, ಚಕ್ರಯಂತ್ರದ ಮಧ್ಯದಲ್ಲಿ ಕೋಟಿ ಸೂರ್ಯಪ್ರಭೆಯ ಕೋಟಿ ಚಂದ್ರರ ತಂಪಿನ ಆ ದೇವಿಯ ಒಂದು ಪ್ರಾದುರ್ಭಾವ ಆಗಿದೆ. ಯಾರೆಲ್ಲ ನೋಡ್ಲಿಕ್ಕೆ ಬಂದರು ಆಕೆಯನ್ನ ಪ್ರಾದುರ್ಭಾವ ಆದ.